ಕದಳಿ ಎಂಬುದು ತನು, ಕದಳಿ ಎಂಬುದು ಮನ, ಕದಳಿ ಎಂಬುದು ವಿಷಯಗಳು, ಕದಳಿ ಎಂಬುದು ಭವಘೋರಾರಣ್ಯ. ಈ ಕದಳಿ ಎಂಬುದ ಗೆದ್ದು ತವೆ ಬದುಕಿ ಬಂದು ಕದಳಿಯ ಬನದಲ್ಲಿ ಭವಹರನ ಕಂಡೆನು. ಭವಗೆದ್ದು ಬಂದ ಮಗಳೆಂದು ಕರುಣದಿ ತೆಗೆದು ಬಿಗಿದಪ್ಪಿದಡೆ ಚನ್ನಮಲ್ಲಿಕಾರ್ಜುನನ ಹೃದಯ ಕಮಲದಲ್ಲಿ ಅಡಗಿದೆನು. ಬಸವಾದಿ ಪ್ರಮುಖರನ್ನ, ಸಿದ್ಧಗಂಗಾ ಗುರು ಪರಂಪರೆಯನ್ನ ಭಕ್ತಿಯಿಂದ ಸ್ಮರಿಸುತ್ತಾ, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳ ಸರ್ವಾಂಗ ಲಿಂಗ ಚೇತನವನ್ನು ನೆನೆದು, ಮಾತೃಹೃದಯಗಳು ಎನ್ನ ಮಾರ್ಗದರ್ಶಕರು ಆದ ಎನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಈ ಒಂದು ಪವಿತ್ರ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನ ದಯಪಾಲಿಸಿದ ಶ್ರೀಮಠದ ಸದ್ಭಕ್ತರು ಶರಣ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ರವರ ಆದಿಯಾಗಿ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಾದಿಯಾಗಿ ಎಲ್ಲ ಶರಣ ಬಂಧುಗಳ ವಿದ್ಯಾರ್ಥಿಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಕಳೆದ ಗೋಷ್ಠಿಗಳಿಂದ ನಾವೆಲ್ಲ ಒಂದು ಸಾಧನಾ ಮಾರ್ಗದ ಅಂಗವಾಗಿ ಅನೇಕ ವಿಚಾರಧಾರೆಗಳನ್ನ ನಾವೆಲ್ಲ ಅರಿತುಕೊಳ್ಳುವಂತ ಒಂದು ಸಣ್ಣ ಪ್ರಯತ್ನದಲ್ಲಿ ನಾವೆಲ್ಲ ಇದ್ದೇವೆ. ನಾವು ಗೋಷ್ಠಿ ಪ್ರಾರಂಭದಿಂದ ದಿನದಿಂದ ಹಿಡಿದು ಇಲ್ಲಿಯವರೆಗೂ ನನ್ನ ಪೂಜ್ಯ ಗುರುದೇವರು ನನಗೆ ಒಂದು ಅದು ಆಶೀರ್ವಾದ, ಆದೇಶ ಅಂತ ನಾನು ಭಾವಿಸಿಕೊಂಡು ಅವರು ನೀಡಿದಂತಹ ಕಾಯಕದಲ್ಲಿ ನಾನು ನನ್ನದೇ ಆಗಿರುವಂತಹ ಪ್ರಯತ್ನದ ಒಂದು ಸ್ವಲ್ಪ ಭಾಗವನ್ನ ನೆರವೇರಿಸ್ತಾ ಇದ್ದೀನಿ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡು ಈ ಗೋಷ್ಠಿಯ ಅಂತ್ಯ ಭಾಗದಲ್ಲಿ ಸಹ ನಾನು ಮಾತನಾಡಲಿದ್ದೇನೆ. ಗೋಷ್ಠಿಯ ಪ್ರಾರಂಭ ದಿನಗಳಲ್ಲಿ ನಾವೆಲ್ಲ ಒಂದು ಮಾತನ್ನ ಉಲ್ಲೇಖ ಮಾಡಿದ್ದೆ ನಾನು. ಇವತ್ತು ಆಧುನಿಕ ಬದುಕಿನಲ್ಲಿ ಮನುಷ್ಯನ ನೆಮ್ಮದಿಗಾಗಿ ನಾವು ಸಂವಿಧಾನವನ್ನ ರಚನೆಯನ್ನ ಮಾಡ್ಕೊಂಡಿದ್ದೀವಿ. ಸಂವಿಧಾನದಲ್ಲಿ ನಾವು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತ ಮೂರು ಅಂಗಗಳನ್ನ ನಾವು ಕಾಣಬಹುದು. ಇದು ಆಧುನಿಕ ಜಗತ್ತಿನ ಪ್ರಜಾಪ್ರಭುತ್ವದಲ್ಲಿ ನಾವು ನಿರ್ಮಾಣ ಮಾಡಿಕೊಂಡಿರುವಂತಹ ಒಂದು ಸಂವಿಧಾನ ಇದು. ಅದಕ್ಕಿಂತ ಮುಂಚೆ ನಮ್ಮ ಧರ್ಮದಲ್ಲೂ ಸಹ ಒಂದು ಸಂವಿಧಾನ ಇದೆ. ಆ ಧರ್ಮ ಸಂವಿಧಾನ ಯಾವುದು ಅಂತಂದ್ರೆ ಅಷ್ಟಾವರಣಗಳು, ಪಂಚಾಚಾರಗಳು ಮತ್ತೆ ಷಟ್ಸ್ಥಲಗಳು ಅಂತಕ್ಕಂಥದ್ದು. ಈ ಮೂರನ್ನು ಸಹ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ರೀತಿಯಲ್ಲೇ ನಮ್ಮ ನೆಮ್ಮದಿಯ ಬದುಕಿಗೆ ಸನ್ಮಾರ್ಗವನ್ನು ತೋರುವಂತಹ ಅಂಗಗಳು ಅಂತಲೇ ನಾವೆಲ್ಲ ಭಾವಿಸಬೇಕಾಗಿರುವಂತಹದ್ದು. ಕಳೆದ ಗೋಷ್ಠಿಗಳಿಂದ ನಾವು ಅಷ್ಟಾವರಣದ ಬಗ್ಗೆ, ಪಂಚಾಚಾರದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾಗಿ ಅರ್ಥೈಸಿಕೊಳ್ಳುವಂತಹ ಪ್ರಯತ್ನ ಮಾಡಿ ಕೊನೆಯ ಘಟ್ಟದಲ್ಲಿ ನಾವು ಷಟ್ಸ್ಥಲದ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಇವತ್ತು ಷಟ್ಸ್ಥಲದ ಕೊನೆಯ ಸ್ಥಳ ಅದು ಐಕ್ಯದ ಸ್ಥಳದ ಬಗ್ಗೆ ನಾವು ಒಂದಷ್ಟು ಚಿಂತನೆಯನ್ನ ಮಾಡುವಂತಹ ಒಂದು ಸನ್ನಿವೇಶ.
ದಾರ್ಶನಿಕರು ಹೇಳ್ತಾರೆ ಒಂದ್ ಕಡೆ, ಶ್ರೋತವ್ಯಂ ಮಂತವ್ಯಂ ನಿಧಿಧ್ಯಾಸಿತವ್ಯಂ ಅಂತ. ಯಾರಾದ್ರೂ ಏನಾದ್ರೂ ವಿಚಾರಗಳನ್ನ ಹೇಳಿದರೆ ಚೆನ್ನಾಗಿ ಕೇಳಬೇಕಂತೆ, ಅದನ್ನ ಮನನ ಮಾಡ್ಕೊಳ್ಬೇಕಂತೆ. ಇವೆರಡಕ್ಕಿಂತ ಅತ್ಯಂತ ಶ್ರೇಷ್ಠವಾಗಿರುವಂತ ಇನ್ನೊಂದು ಭಾಗ ಯಾವುದು ಅಂದ್ರೆ ನಿಧಿಧ್ಯಾಸಿತವ್ಯಂ ಅಂತ. ಅದನ್ನ ಚಿಂತನೆಗೊಳಪಡಿಸ್ಬೇಕಂತೆ ನಾವೆಲ್ಲ. ಇವತ್ತು ನಾವು ಎಷ್ಟೋ ವಿಚಾರಗಳನ್ನ ಕೇಳ್ತಾ ಇದ್ದೀವಿ, ಇವತ್ತು ಮನನವನ್ನ ಮಾಡ್ಕೊಂತಾ ಇದ್ದೀವಿ. ಆದ್ರೆ ಮೂರನೇ ಭಾಗವನ್ನ ನಾವು ಮರ್ತಿದೀವಿ. ನಾವು ಇವತ್ತು ನೋಡ್ತೀವಿ, ಕೇಳ್ತೀವಿ, ಮನನ ಮಾಡ್ಕೊಂಡು ಅದ್ಭುತವಾಗಿತ್ತು ಅಂತ ನಾವೆಲ್ಲ ಅಂತೀವಿ, ಬಾಯಿ ತುಂಬಾ ಹೊಗಳ್ತೀವಿ. ಆದ್ರೆ ಚಿಂತನೆಗೆ ನಮ್ಮಲ್ಲಿ ಇವತ್ತು ಅವಕಾಶ ಇಲ್ಲ. ಅದಕ್ಕೆ ನಾವೆಲ್ಲ ಒಂದ್ ಸ್ವಲ್ಪ ಮಾರ್ಗದಲ್ಲಿ ಬದಲಾವಣೆಯನ್ನ ಕಾಣ್ತಾ ಇದ್ದೀವಿ. ಕೇಳಿದಂತ ಅಷ್ಟು ವಿಚಾರಗಳನ್ನೆಲ್ಲ ನಮ್ಮ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು ಅಂದ್ರೆ ಒಂದಷ್ಟು ಚಿಂತನೆಯನ್ನ ಮಾಡ್ಬೇಕು. ಯಾವಾಗ ಮನಸ್ಸಿನಲ್ಲಿ ಚಿಂತನೆಗೆ ಅವಕಾಶ ಇರುತ್ತೋ ಅದು ಆಚಾರ ರೂಪಕ್ಕೆ, ಅಂದ್ರೆ ಕಾರ್ಯರೂಪಕ್ಕೆ ಬರುವಂತಹದ್ದು. ನಾವ್ ಹೇಳಿದಂತ ಒಂದಷ್ಟು ಅಷ್ಟಾವರಣಗಳ ಬಗ್ಗೆ, ಪಂಚಾಚಾರಗಳ ಬಗ್ಗೆ, ಷಟ್ಸ್ಥಳಗಳ ಬಗ್ಗೆ ಕುರಿತು ನೀವು ಒಂದಷ್ಟು ಚಿಂತನೆಯನ್ನ ಮಾಡ್ಬೇಕೀಗ. ಅದು ನಿಜವಾದಂತಹ ಸಾಧಕನ ಲಕ್ಷಣ ಅಂತ ಮತ್ತೊಮ್ಮೆ ನಿಮ್ಮನ್ನೆಲ್ಲ ಗಮನವನ್ನು ಸೆಳೆಯುತ್ತಾ ಇವತ್ತಿನ ಷಟ್ಸ್ಥಳದ ಕೊನೆಯ ಸ್ಥಳ ಅದು ಐಕ್ಯ ಸ್ಥಳ ಅಂತಕ್ಕಂಥದ್ದು. ಭಕ್ತ ಸ್ಥಳದಲ್ಲಿ ಶ್ರದ್ಧಾಭಕ್ತಿಯಾಗಿ ಗಟ್ಟಿಗೊಂಡು ಮಾಹೇಶ ಸ್ಥಳದಲ್ಲಿ ನಿಷ್ಠಾಭಕ್ತಿಯಾಯಿತು ಅದು. ಪ್ರಸಾದಿ ಸ್ಥಳದಲ್ಲಿ ಅವಧಾನ ಭಕ್ತಿಯಾಗಿ ಪ್ರಸಾದೀಕರಣಗೊಂಡು ಅವಧಾನವೇ ಪ್ರಾಣಲಿಂಗ ಸ್ಥಳದಲ್ಲಿ ಅನುಭವ ಭಕ್ತಿಯಾಯಿತು. ಶರಣ ಸ್ಥಳದಲ್ಲಿ ಆನಂದ ಭಕ್ತಿ ಐಕ್ಯ ಸ್ಥಳದಲ್ಲಿ ಸಮರಸ ಭಕ್ತಿಯಾಗಿ ಸಮರಸಗೊಳ್ಳುತ್ತದೆ. ಅಂಗ ಲಿಂಗ ಒಂದಾಗುತ್ತದೆ. ಅದು ಹೇಗೆಂದರೆ ಹಾಲು ತುಪ್ಪ ಕೂಡಿದಂತೆ, ತೈಲ ತೈಲ ಬೆರೆಸಿದಂತೆ, ತುಪ್ಪ ತುಪ್ಪ ಬೆರೆಸಿದಂತೆ, ಜ್ಯೋತಿ ಜ್ಯೋತಿ ಬೆರೆಸಿದಂತೆ, ಬಯಲು ಬಯಲು ಬೆರೆತಂತೆ ಅದು ಒಂದಾಗುತ್ತದೆ. ಇದು ನಿಜವಾದಂತಹ ಐಕ್ಯ ಸ್ಥಳ. ಈ ಐಕ್ಯದ ಸ್ಥಳದ ನಿಲುವು ಯಾವ ತರ ಇರುತ್ತೆ? ಆನಂದ ಭಕ್ತಿಯು ಸಮರಸ ಭಕ್ತಿಯಾಗುತ್ತದೆ. ಆತ್ಮಾಂಗದಲ್ಲಿದ್ದ ಚಿಚ್ಚಕ್ತಿಯುಕ್ತವಾದ ಮಹಾಲಿಂಗವನ್ನ ಸಮರಸ ಭಕ್ತಿಯಿಂದ ಆರಾಧಿಸುವನು. ನಿಜವಾದಂತಹ ಸಾಧಕ ಐಕ್ಯ ಸ್ಥಳದಲ್ಲಿ ಇರ್ತಕ್ಕಂಥವನು ಈ ರೀತಿಯಾಗಿರ್ತಕ್ಕಂಥ ನಿಲುವು ಇರುತ್ತೆ ಆತನು. ಆತನ ಭಾವ ಸದ್ಭಾವವಾಗುವುದು. ಸದ್ಭಾವ ಹಸ್ತದಿಂದ ತೃಪ್ತಿ ಪದಾರ್ಥವನ್ನ ಪರಿಗ್ರಹಿಸಿ ಮನೋಮುಖದಲ್ಲಿ ಮಹಾಲಿಂಗಕ್ಕೆ ಅರ್ಪಿಸುವನು. ಇಲ್ಲಿ ತೃಪ್ತಿ ಪ್ರಸಾದವಾಗುತ್ತದೆ. ಇದು ನಿಜವಾದಂತಹ ಐಕ್ಯ ಸ್ಥಳದ ನಿಲುವು ಅಂತಲೇ ನಾವೆಲ್ಲ ಭಾವಿಸಬೇಕಾಗಿರುವಂತಹದ್ದು. ಈ ಐಕ್ಯ ಸ್ಥಳದ ಸಾಧನಾ ಮಾರ್ಗ ಯಾವ ತರ ಇರುತ್ತೆ, ಆ ಮಾರ್ಗ ಎಂತದ್ದು ಅನ್ನೋಕ್ಕೆ ನಾವೊಂದಷ್ಟು ಚಿಂತನೆಯನ್ನ ಮಾಡ್ಬೇಕೀಗ. ಇವತ್ತಿನ ಜಗತ್ತು ನಮ್ಗೆ ವಿಜ್ಞಾನದ ಯುಗ ಅಂತ ನಮ್ಗೆಲ್ಲ ಗೊತ್ತಿದೆ. ಇವತ್ತು ಈ ವಿಜ್ಞಾನದ ಯುಗದಲ್ಲಿ ಮನುಷ್ಯ ನೀರಿನಲ್ಲಿ ಮೀನಿನಂತೆ ಈಜುವುದನ್ನ ಕಲಿತಿದ್ದಾನೆ. ಒಂದು ಹೆಜ್ಜೆ ಹೋಗಿ ಸಮುದ್ರದ ಅಂತರಾಳದಲ್ಲಿ ವಾಸಿಸುವುದನ್ನು ಸಹ ಕಲಿತಿದ್ದಾನೆ. ಆಕಾಶದಲ್ಲಿ ಹಕ್ಕಿಯಂತೆ ಹಾರುವುದನ್ನ ಕಲಿತಿದ್ದಾನೆ. ಚಂದ್ರಯಾನ, ಮಂಗಳಯಾನ ಅಂತಕ್ಕಂಥ ಅನೇಕ ಯಾನಗಳನ್ನ ಯಶಸ್ವಿಯಾಗಿ ಸಾಧಿಸಿದ್ದಾನೆ. ಆದರೆ ಮನುಷ್ಯ ಒಂದು ಸಾಧನೆಯಲ್ಲಿ ವಿಫಲನಾಗಿದ್ದಾನೆ. ಆ ಒಂದು ವಿಚಾರ ಯಾವುದು ಅಂದ್ರೆ ತಾನ್ಯಾರೆಂಬುದನ್ನ ಅರಿಯುವಂತ ವಿಚಾರದಲ್ಲಿ. ಷಟ್ಸ್ಥಲ ಸಾಧನ ಮಾರ್ಗ ಯಾವುದು ಅಂತಂದ್ರೆ ತನ್ನನ್ನು ತಾನು ಅರಿಯುವಂಥದ್ದು ಮೊದಲನೇ ಮಾರ್ಗ ಇದು. 12ನೇ ಶತಮಾನದಲ್ಲಿ ಪ್ರತಿಪಾದನೆ ಆದಂತಹ ಸತ್ಯ ಇಂದಿಗೂ ಮೌಲಿಕವಾಗಿರುವಂತಹದ್ದು. 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣರೆಲ್ಲ ಹೇಳಿರ್ತಕ್ಕಂಥದ್ದು ಯಾವ ಮಾರ್ಗ ಅಂದ್ರೆ ತನ್ನನ್ನ ತಾನು ಅರಿಯಬೇಕಾಗಿರುವಂತಹದ್ದು. ಅದು ಮುಂದೂ ಶಾಶ್ವತವಾಗಿ ಇರುವಂತಹದ್ದು. ಅಂತಹ ವಿಚಾರವನ್ನ ಇಟ್ಕೊಂಡು ನಾವು ಷಟ್ಸ್ಥಲ ಮಾರ್ಗವನ್ನ ಕಂಡುಕೊಳ್ಬೇಕು. ಅದಕ್ಕೆ ಅಣ್ಣ ಬಸವಣ್ಣನವರು ಒಂದು ಮಾತನ್ನ ಹೇಳ್ತಾರೆ, ಅದ್ಭುತವಾಗಿರುವಂತಹ ಒಂದು ಮಾತದು. ಏನನಾದಡಿಯೂ ಸಾಧಿಸಬಹುದು, ಮತ್ತೇನನಾದಡಿಯೂ ಸಾಧಿಸಬಹುದಯ್ಯ, ತಾನಾರೆಂಬುದ ಸಾಧಿಸಬಾರದು, ಕೂಡಲ ಸಂಗಮ ದೇವರ ಕರುಣವುಳ್ಳವಂಗಲ್ಲದೆ ಅಂತಕ್ಕಂಥದ್ದು. ಎಷ್ಟು ಅದ್ಭುತವಾಗಿರುವಂತಹ ವಿಚಾರ ಇದು. ಎಲ್ಲ ವಿಧದ ಸಾಧನೆ ಮಾಡಿರುವ ಮಾನವ ಇವತ್ತು ನಾನಾರು, ನಾನು ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗಬೇಕೆಂಬ ಮೌಲಿಕ ವಿಚಾರಗಳನ್ನ ಅರಿಯಲು ಇವತ್ತು ಸಾಧ್ಯ ಆಗಿಲ್ಲ. ಅದನ್ನ ಅರಿಬೇಕಂತೆ. ಅದು ನಿಜವಾದಂತಹ ಐಕ್ಯ ಸ್ಥಳದ ಮಾರ್ಗ ಅದು. ಇದನ್ನ ಯಾರು ಸಾಧಿಸುತ್ತಾರೋ ಅದೇ ಅವರನ್ನೇ ನಿಜೈಕ್ಯ ಸ್ಥಳದ ಸಿದ್ಧಿ ಸಾಧಕರು ಅಂತ ನಾವು ಕರಿತೀವಂತೆ. ಮೊದಲು ತನ್ನನ್ನ ತಾನು ಅರಿಬೇಕು. ಅದಕ್ಕೆ ಬಸವಣ್ಣವರು ಬಹಳ ಮುಖ್ಯವಾಗಿ ಅಂತರಂಗದ ಶುದ್ಧಿಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಂಥದ್ದು. ನಂತರದಲ್ಲಿ ಅವರು ಬಹಿರಂಗದ ಶುದ್ಧಿ ಹೇಳ್ತಾರೆ. ಯಾರು ಅಂತರಂಗದ ಶುದ್ಧಿಗೆ ಪ್ರಾಮುಖ್ಯತೆಯನ್ನ ಕೊಡ್ತಾರೋ ಅವರು ನಿಜ ಐಕ್ಯ ಸ್ಥಳದ ಸ್ಥಿತಿಯಲ್ಲಿ ಇರ್ತಕ್ಕಂಥ ಮಾತನ್ನ ಹೇಳ್ತಾರೆ. ಅದನ್ನೇ ಬಹಳ ಸಂಕ್ಷಿಪ್ತವಾಗಿ ನಮ್ಮ ಕೈವಲ್ಯ ಸಾಹಿತ್ಯವನ್ನ ನಿರೂಪಿಸಿದಂತಹ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅವರು ಸಹ ಒಂದು ಮಾತನ್ನ ಹೇಳ್ತಾರೆ. ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಎಷ್ಟು ಚೆನ್ನಾಗಿರುವಂತ ಮಾತು ಇದು. ನಾವು ಯಾರು ಅಂತಕ್ಕಂಥದ್ದು, ನಾವು ಎಲ್ಲಿಂದ ಬಂದಿದ್ದೀವಿ, ನಾವು ಏನಾಗ್ಬೇಕು ಅಂತಕ್ಕಂಥ ಚಿಂತನೆಯನ್ನ ಮಾಡ್ಬೇಕಂತೆ. ಅದು ನಿಜವಾದಂತಹ ಐಕ್ಯ ಸ್ಥಳದ ಸಿದ್ಧಿ ಅಂತಕ್ಕಂಥ ಒಂದು ಮಾರ್ಗವನ್ನ ತೋರಿಸಿದ್ರೆ, ಇನ್ನೊಂದು ಮಾರ್ಗವನ್ನ ಅನೇಕ ಶಿವಶರಣರು ತಮ್ಮದೇ ಆದಂತಹ ವಚನಗಳಲ್ಲಿ ನಿರೂಪಿಸಿದ್ದಾರೆ. ಇನ್ನೊಂದು ಷಟ್ಸ್ಥಲ ಸಾಧನಾ ಮಾರ್ಗ ಅಂತಕ್ಕಂಥದ್ದು ಅನೇಕ ವಚನಗಳಲ್ಲಿ ನಾವು ಕಾಣ್ಬೋದು.
12ನೇ ಶತಮಾನದ ನಂತರದಲ್ಲಿ ಬಂದಂತಹ ಸರ್ವಜ್ಞರು ಸಹ ಒಂದು ಸರಳವಾಗಿರುವಂತಹ ಸೂತ್ರವನ್ನ ಕೊಟ್ಟಿದ್ದಾರೆ ಐಕ್ಯ ಸ್ಥಳದ ಸಿದ್ಧಿಯನ್ನ ಕುರಿತು. ಲಿಂಗ ದರ್ಶನವು ಲಿಂಗದ ಸ್ಪರ್ಶನವು ಲಿಂಗ ಸಹ ಸರ್ವ ಸುಖ ಭೋಗವಾದವನು ಲಿಂಗವೇ ಅಕ್ಕು ಸರ್ವಜ್ಞ ಅಂತಕ್ಕಂಥದ್ದು. ಅಂದ್ರೆ ಸರಳವಾಗಿರುವಂತಹದ್ದು. ಅನೇಕ ಶಿವಶರಣರು ಐಕ್ಯ ಸ್ಥಳದ ಸಿದ್ಧಿಗೆ ಸಾಕಷ್ಟು ವಚನಗಳನ್ನ ಕೊಟ್ಟಿದ್ರು ಸಹ ಸುಲಭವಾಗಿ ಅರ್ಥೈಸಿಕೊಳ್ಳುವಂತಹ ಇದೊಂದು ವಚನವನ್ನ ನಾವು ಹಿಡ್ಕೊಂಡು ಚಿಂತನೆಯನ್ನ ಮಾಡಬೇಕು. ಇಲ್ಲಿ ಷಟ್ಸ್ಥಲ ಸಾಧಕನಾದ ಸದ್ಭಕ್ತನು ಹಂತ ಹಂತವಾಗಿ ಲಿಂಗ ಜ್ಞಾನ, ಲಿಂಗನಿಷ್ಠೆ, ಲಿಂಗಾರ್ಚನೆ, ಲಿಂಗಾನುಭವ, ಲಿಂಗಾನಂದ, ಲಿಂಗ ಸಾಮರಸ್ಯಗಳಿಗೆ ಲಿಂಗ ದರ್ಶನ ಅರ್ಥಾತ್ ಲಿಂಗ ನಿರೀಕ್ಷಣೆ ಮೊದಲಿನದು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ನಾವು ಲಿಂಗ ದರ್ಶನವನ್ನ ಮಾಡಬೇಕಂತ. ಯಾರು ತಮ್ಮ ಬದುಕಿನಲ್ಲಿ ಪ್ರತಿನಿತ್ಯ ಲಿಂಗ ದರ್ಶನವನ್ನ ಮಾಡ್ತಾರೆ, ಅಂದ್ರೆ ಲಿಂಗ ನಿರೀಕ್ಷಣೆಯನ್ನ ಮಾಡ್ತಾರೆ, ಅವರು ನಿಜವಾದಂತಹ ಷಟ್ಸ್ಥಲ ಸಿದ್ಧಿಯ ಸಾಧಕರು ಅಂತಕ್ಕಂಥದ್ದು. ನೋಡಿ, ನಾನು ಹೇಳಿದಂತಹ ಪದಗಳಲ್ಲೇ ಷಟ್ಸ್ಥಲ ಮಾರ್ಗವನ್ನ ನಾವು ಕಂಡುಕೊಳ್ಬೋದು. ಲಿಂಗ ಜ್ಞಾನ ಎಲ್ಲಿ ಏರ್ಪಡುತ್ತೆ ಅಂದ್ರೆ ಅದು ಭಕ್ತ ಸ್ಥಳದಲ್ಲಿ ಲಿಂಗ ಜ್ಞಾನ ಏರ್ಪಡುತ್ತೆ. ಲಿಂಗ ನಿಷ್ಠೆ ಅದು ಮುಂದಿನ ನಿಷ್ಠಾ ಭಕ್ತಿಯಾಗಿ ಪರಿವರ್ತಿಸುವುದು, ಅದು ಮಹೇಶ ಸ್ಥಳದಲ್ಲಿ ನಾವು ಕಾಣ್ತೀವಿ. ಲಿಂಗಾರ್ಚನೆ ಅಂತಕ್ಕಂಥದ್ದು ಪ್ರಸಾದಿ ಸ್ಥಳದಲ್ಲಿ ಕಾಣಬಹುದು. ಲಿಂಗಾನುಭವ ಅಂತಕ್ಕಂಥದ್ದು ಪ್ರಾಣಲಿಂಗಿ ಸ್ಥಳದಲ್ಲಿ ಕಾಣಬಹುದು. ಲಿಂಗಾನಂದ ಎಲ್ಲಿ ಉಂಟಾಗುತ್ತೆ ಅಂದ್ರೆ ಶರಣ ಸ್ಥಳದಲ್ಲಿ ಉಂಟಾಗುವಂತಹದ್ದು. ಲಿಂಗ ಸಾಮರಸ್ಯ ಅಂತಂದ್ರೆ ಅದು ಐಕ್ಯ ಸ್ಥಳದ ಸಿದ್ಧಿ ಅಂತಕ್ಕಂಥದ್ದು. ಅದಕ್ಕೆ ಐಕ್ಯ ಸ್ಥಳಕ್ಕೆ ನಾವು ಏರ್ಬೇಕಾದ್ರೆ ಪ್ರತಿಯೊಬ್ಬರು ಲಿಂಗಾಂಗಿಗಳಾಗಿರ್ಬೇಕು. ಪ್ರತಿನಿತ್ಯ ನಾವೇನ್ ಮಾಡ್ಬೇಕು ಅಂದ್ರೆ ಲಿಂಗ ನಿರೀಕ್ಷಣೆಯನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಯಾರು ಇಷ್ಟಲಿಂಗವನ್ನ ಕೈಗಳಿಂದ ಪೂಜಿಸಲ್ಪಡುತ್ತಾರೋ ಅವರು ಪ್ರಾಣಲಿಂಗವನ್ನ ಮನದ ಹಸ್ತದಿಂದ ಅರ್ಚರಿಸಲ್ಪಡುತ್ತಾರೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಅಂಗೈಯಲ್ಲಿ ಕರಸ್ಥಲದಲ್ಲಿ ಇಷ್ಟಲಿಂಗವನ್ನ ಹಿಡಿದು ನಂತರದಲ್ಲಿ ಅದು ಪ್ರಾಣಲಿಂಗವಾಗಿ ಪರಿವರ್ತನೆಯನ್ನಗೊಂಡು ಅದು ಮನಹಸ್ತದಲ್ಲಿ ಅದು ಪೂಜಿಸಲ್ಪಡುತ್ತದೆ. ಈ ಮಾರ್ಗದಲ್ಲಿ ನಾವೆಲ್ಲ ಆಚರಣೆಯನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಸಹ ಇಲ್ಲಿ ಸರ್ವಜ್ಞರು ಉಲ್ಲೇಖ ಮಾಡ್ತಕ್ಕಂಥದ್ದು. ಕರ್ಮೇಂದ್ರಿಯಗಳಲ್ಲಿ, ಜ್ಞಾನೇಂದ್ರಿಯಗಳಲ್ಲಿ, ಕರಣಗಳಲ್ಲಿ ಲಿಂಗದ ಸಂಬಂಧವಾಗುವುದರಿಂದ ಲಿಂಗ ದರ್ಶನವು ಸರ್ವತೋಮುಖವಾಗಿ ಸಂಪನ್ನವಾಗುವುದು. ಎಲ್ಲ ಕ್ರಿಯೆಗಳು ಲಿಂಗಮುಖವಾಗಿ ನಡೆದು ಸರ್ವಾಂಗವು ಲಿಂಗಮಯವಾಗುವುದು. ಆಗ ಶರಣನು ಲಿಂಗ ಸ್ವರೂಪನೇ ಆಗುವನೆಂದು ಕನ್ನಡ ಕವಿ ಸರ್ವಜ್ಞನು ಮನೋಜ್ಞವಾಗಿ ಪ್ರತಿಪಾದಿಸಿದ್ದಾರೆ. ಐಕ್ಯನ ಸ್ವರೂಪ ಏನು ಅಂತಕ್ಕಂಥದ್ದು ಈ ವಚನಗಳಲ್ಲಿ ನಾವು ಕಾಣಬಹುದಾಗಿರುವಂತಹದ್ದು. ಇನ್ನ ಐಕ್ಯ ಸ್ಥಳದ ಲಕ್ಷಣ ಎಂತದ್ದು ಅಂತಕ್ಕಂಥದ್ದು. ಅದಕ್ಕೆ ತೋಂಟದ ಸಿದ್ಧಲಿಂಗ ಯತಿಗಳು ಸುಂದರವಾಗಿ ಐಕ್ಯ ಸ್ಥಳದ ಲಕ್ಷಣವನ್ನ ಈ ರೀತಿಯಾಗಿ ವಿವರಿಸ್ತಾರೆ. ಕ್ಷುತು ಪಿಪಾಸೆ ಶೋಕ ಮೋಹ ಮದಮತ್ಸರವೆಂಬ ಷಡ್ವರ್ಗಗಳು ಇಲ್ಲದೆ ಇರುತ್ತಿರ್ಪನು.
ನಾಹಂ ಕೋಹಂ ಸೋಹಂ ಎಂಬ ಭಾವ ವಿರಯುಕ್ತನಾಗಿರ್ಪನು. ಷಡ್ವಿಧಾರ್ಚನೆ ಷೋಡಶೋಪಚಾರ ರಹಿತನಾಗಿರ್ಪನು. ಕರ್ಪೂರ ಅಗ್ನಿ ಸಂಯೋಗವಾಗಿ ಕರ್ಪೂರದ ಗುಣವಳಿದು ಅಗ್ನಿಯಾದಂತೆ ಲಿಂಗವ ನೆನೆ ನೆನೆದು ಲಿಂಗವೇ ತಾನಾಗಿಪ್ಪುರೀಗ ನಿಜೈಕ್ಯ ಸ್ಥಳವೆಂದೆನೆಂಬನೆಯ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಮಹಾಪ್ರಭುವೇ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ನಿಜವಾದಂತಹ ಐಕ್ಯ ಸ್ಥಳ ಸಿದ್ಧಿಯ ಲಕ್ಷಣ ಈ ರೀತಿಯಾಗಿರುವಂತಹದ್ದು. ನಿಜೈಕ್ಯನಲ್ಲಿ ನಾವು ಗಮನಿಸಬೇಕು, ಆತನಲ್ಲಿ ಹಸಿವು, ನೀರಡಿಕೆ ಮೊದಲಾದ ಷಡೂರ್ಮಿಗಳು ಇರುವುದಿಲ್ಲ. ಕಾಮಕ್ರೋಧಾದಿ ಷಡ್ವೈರಿಗಳು ದೂರವಾಗುತ್ತವೆ. ನಾನಲ್ಲ, ನಾನಾರು, ಅವನೇ ನಾನು ಎಂಬ ಭೇದ ಜ್ಞಾನ ಒಳಿದು ಸುಜ್ಞಾನ ಮನೆ ಮಾಡಿ ಸದ್ಭಾವ ಆವರಿಸುತ್ತದೆ. ಅಷ್ಟವಿಧಾರ್ಚನೆ ಷೋಡಶೋಪಚಾರಗಳು ಸಹಜವಾಗಿ ನಿಲ್ಲುತ್ತದೆ. ಸರ್ವಾತ್ಮ ಭಾವದಿಂದ ಸದಾಕಾಲದಲ್ಲಿ ಲಿಂಗವನ್ನು ಭಾವದಲ್ಲಿ ಧ್ಯಾನಿಸಿ ಮಹಾಲಿಂಗ ಸ್ವರೂಪನೇ ತಾನಾಗುತ್ತಾನೆ ಅಂತಕ್ಕಂಥ ಮಾತನ್ನ ತೋಂಟದ ಸಿದ್ಧಲಿಂಗ ಯತಿಗಳು ಐಕ್ಯ ಸ್ಥಳದ ಲಕ್ಷಣಗಳನ್ನ ಈ ಒಂದು ವಚನವನ್ನು ನಿರೂಪಿಸಿದ್ದಾರೆ. ಸಾಕಷ್ಟು ವಚನಗಳನ್ನ ನಾವು ಕಾಣಬಹುದು. ಅದರಲ್ಲಿ ಬಹಳ ಮುಖ್ಯವಾಗಿ ಷಟ್ಸ್ಥಲ ಜ್ಞಾನಿಯಾಗಿರುವಂತಹ ಚನ್ನಬಸವಣ್ಣನವರು ಅತ್ಯಂತ ಹೆಚ್ಚು ಐಕ್ಯ ಸ್ಥಳದ ಸಿದ್ಧಿಗೋಸ್ಕರ ತನ್ನದೇ ಆದಂತಹ ವಚನಗಳನ್ನ ನಿರೂಪಣೆ ಮಾಡಿದ್ದಾರೆ. ಬಹುಶಃ ಆ ವಚನಗಳ ಪರಿಚಯ ನಿಮ್ಗೆ ಇದೆ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ನಾನು ಆ ವಚನಗಳನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇಲ್ಲ. ಮುಂದಿನ ಅಧ್ಯಯನಕ್ಕೋಸ್ಕರ, ಹೆಚ್ಚಿನ ವಿಚಾರಗಳಿಗೋಸ್ಕರ ನೀವೆಲ್ಲ ಷಟ್ಸ್ಥಲ ಜ್ಞಾನಿಯಾಗಿರುವಂತಹ ನಮ್ಮ ಚನ್ನಬಸವಣ್ಣನವರ ವಚನಗಳನ್ನೆಲ್ಲ ನೀವು ಗಮನಿಸಬಹುದಾಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮಹಾದೇವಿ ಅಕ್ಕರು ಸಹ ನಿಜೈಕ್ಯನ ನಿಲುವನ್ನ ಅನುಪಮವಾಗಿ ವರ್ಣನೆಯನ್ನ ಮಾಡ್ತಾರೆ. ಎಷ್ಟು ಚೆನ್ನಾಗಿರುವಂತ ಒಂದು ವಚನ ಅದು. ಲಿಂಗವೆನ್ನೆ ಲಿಂಗೈಕ್ಯವೆನ್ನೆ, ಸಂಘವೆನ್ನೆ ಸಮರಸವೆನ್ನೆ, ಆಯಿತೆನ್ನೆ ಆಗದೆನ್ನೆ, ನೀನೆನ್ನೆ ನಾನೆನ್ನೆ, ಚನ್ನಮಲ್ಲಿಕಾರ್ಜುನಯ್ಯ ಲಿಂಗೈಕ್ಯವಾದ ಬಳಿಕ ಏನೋ ಅನ್ನೆ ಅಂತಕ್ಕಂಥ ಮಾತು ನೋಡಿ ಎಷ್ಟು ಚೆನ್ನಾಗಿದೆ. ಇವತ್ತಿನ ಆಧುನಿಕ ಜೀವನಕ್ಕೆ ಬೇಕಾಗಿರುವಂತಹ ಸೂತ್ರ ಅಂತಲೇ ನಾವೆಲ್ಲ ಭಾವಿಸ್ಬೇಕು. ಲಿಂಗೈಕ್ಯನ ನಿಲುವನ್ನ ಉಪಮಿಸಲಕ್ಕೆ ಆಗುವುದಿಲ್ಲ ಅದು. ಹೀಗೆ ಐಕ್ಯನಿಗೆ ಅವಿರಳತೆ ಅಳವಡುವುದನ್ನ ನಾವು ಕಾಣ್ತೀವಿ. ಅವಿರಳತೆ ಅಳವಟ್ಟರೆ ಭಾವ ನಿರ್ಭಾವವಾಗುತ್ತದೆ ಅಂತಕ್ಕಂಥ ಮಾತನ್ನ ಅಕ್ಕ ತನ್ನ ವಚನದಲ್ಲಿ ನಿರೂಪಣೆಯನ್ನ ಮಾಡ್ತಾರೆ. ಇನ್ನ ಮೈಲಾರ ಬಸವಲಿಂಗ ಶರಣರು ತಮ್ಮ ಶತಕತ್ರಯದಲ್ಲಿ ಷಟ್ಸ್ಥಳದಲ್ಲಿ ಅದರಲ್ಲಿ ಬಹಳ ಮುಖ್ಯವಾಗಿ ಐಕ್ಯ ಸ್ಥಳದ ಬಗ್ಗೆ ಈ ರೀತಿಯಾಗಿ ಉಲ್ಲೇಖ ಮಾಡ್ತಾರೆ. ತನಗವಸಾನ ಭೂಮಿ ಶಿವಲಿಂಗಂ, ಅದಕ್ಕವಸಾನ ಭೂಮಿ ತಾನೆನಿಸಿ ಬಹಿಪ್ರಪಂಚ ರಚನಾ ಕ್ರಿಯೆಯಂ ನೆರೆಬಿಟ್ಟು ಚಿತ್ಪರಾಣ್ವನುಭವದಿಂದ ಅಹಂ ತ್ವಮಿತಿ ಶಬ್ದ ವಿಭೇದವಡಂಗಿ ತೋರ್ಪಡಾತನೆ ಪರಮೈಕ್ಯ ನಿಷ್ಕಳ ಮಹಾಸ್ಥಳ ಯುಕ್ತಿ ವಿಧಂ ಶಿವಾಗವ ಅಂತಕ್ಕಂಥ ಮಾತನ್ನ. ಅಂದ್ರೆ ತನಗೆ ಶಿವಲಿಂಗ, ಶಿವಲಿಂಗಕ್ಕೆ ತಾನು ಅನ್ನುವಂತಹ ನಿಲುಗಡೆಯ ನೆಲೆಯೆಂದು ತಿಳಿದು ನಾನು ನೀನು ಅಂಗ ಲಿಂಗ ಎಂಬ ಭೇದವಿಲ್ಲದೆ ಇರುವಾತನೇ ನಿರತಿಶಯವಾದ ನಿಷ್ಕಳವಾದ ಮಹಾ ಐಕ್ಯ ಸ್ಥಳ ಅಂತಕ್ಕಂಥ ಮಾತನ್ನ ನಮ್ಮ ಮೈಲಾರ ಬಸವಲಿಂಗ ಶರಣರು ತಮ್ಮ ಶತಕತ್ರಯದಲ್ಲಿ ಈ ರೀತಿಯಾಗಿ ನಿರೂಪಣೆಯನ್ನ ಮಾಡ್ತಾರೆ.
ಇನ್ನು ಅನೇಕ ಶಿವಶರಣರು ಐಕ್ಯ ಸ್ಥಳದ ಬಗ್ಗೆ ಸಾಕಷ್ಟು ವಚನಗಳನ್ನ ನಿರೂಪಿಸಿದ್ದಾರೆ. ಸಮಯದ ಅಭಾವದಿಂದ ಆ ಎಲ್ಲ ವಚನಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುವುದಕ್ಕೆ ಇವತ್ತು ಸಾಧ್ಯ ಆಗ್ತಾ ಇಲ್ಲ. ಅದರಲ್ಲಿ ಬಹಳ ಮುಖ್ಯವಾಗಿ ನಾವು ಕೊನೆಯ ಘಟ್ಟದಲ್ಲಿ ನಾವು ಗಮನಿಸಬಹುದಾದಂತಹ ವಿಚಾರ ಅಂದ್ರೆ ಒಟ್ಟಾರೆ ಷಟ್ಸ್ಥಳ ಅಂದ್ರೆ ಏನು ಅಂತಕ್ಕಂಥ ಮಾತು. ಆ ಷಟ್ಸ್ಥಳಕ್ಕೆ ನಮ್ಮ ಪರಮ ಪೂಜ್ಯ ಮುಂಡರಗಿ ಜಗದ್ಗುರುಗಳಾಗಿರ್ತಂತಹ ಶ್ರೀ ಶ್ರೀ ಅನ್ನದಾನೀಶ್ವರ ಜಗದ್ಗುರುಗಳು ತನ್ನದೇ ಆಗಿರ್ತಕ್ಕಂಥ ಷಟ್ಸ್ಥಳವನ್ನ ಈ ರೀತಿಯಾಗಿ ನಿರೂಪಣೆಯನ್ನ ಮಾಡಿದ್ದಾರೆ. ಅಷ್ಟಾವರಣ ಅಂಗವ ಪೊಂದಿ ಶ್ರದ್ಧೆಯಂ ದಾಸೋಹಿಯಾದವನೇ ಭಕ್ತನು ಅಂತಕ್ಕಂಥದ್ದು. ಪಂಚಾಚಾರ ಪ್ರಾಣಿಯಾಗುತ್ತ ನಿಷ್ಠೆಯಂ ಸಕಲೇಂದ್ರಿಯ ನಿಗ್ರಹಿಯೇ ಮಹೇಶ್ವರನು. ಲಿಂಗಮುಖದಿಂದ ಬಂದುದನ್ನು ಅವಧಾನದಿಂದ ಗ್ರಹಿಸಿ ಪ್ರಸನ್ನ ಚಿತ್ತವುಳ್ಳಾತನೇ ಪ್ರಸಾದಿಯು. ವಿಷಯಾದಿಗಳನ್ನು ತೊರೆದು ವಾಯುಗಳ ನಿಲ್ಲಿಸಿ ಅನುಭವದಿ ಲಿಂಗ ಪ್ರಾಣಿಯಾದ ಆದಾತನೇ ಪ್ರಾಣಲಿಂಗಿಯು. ಶಿವದೃಷ್ಟಿ ಬಲಿದು ಲಿಂಗಪತಿಗೆ ಆನಂದದಿಂ ಶಿವಾರ್ಪಣ ಮಾಡಬಲ್ಲಾತನೇ ಶರಣನು. ಉರಿಯುಂಡ ಕರ್ಪೂರದಂತೆ ಸಮರಸ ಭಾವವುಳ್ಳಾತನೇ ಐಕ್ಯನು ಅಂತಕ್ಕಂಥ ಸವಿಸ್ತಾರವಾಗಿ ಷಟ್ಸ್ಥಲ ಮಾರ್ಗವನ್ನ ಇಷ್ಟು ಸಾಲುಗಳಲ್ಲಿ ಹಿಡಿದಿರುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಅದೇ ರೀತಿಯಾಗಿ ಜಚನೆಯವರು ಷಟ್ಸ್ಥಲವೆಂಬ ಚಿಕ್ಕ ಕೃತಿಯಲ್ಲಿ ಸಾರವತ್ತಾದ 6 ನುಡಿಗಳಲ್ಲೇ ಷಟ್ಸ್ಥಲ ಅಂದ್ರೆ ಏನು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನೋಡಿ ಎಂಥ ಮಾತುಗಳನ್ನು ಹೇಳ್ತಾರೆ. ತನುವಿಗೆ ಪುಷ್ಟಿಯನ್ನು ತುಂಬುವುದು ಭಕ್ತಸ್ಥಲ, ಕರಣಗಳಿಗೆ ಕಲಿತನವನ್ನ ಕೈಗೂಡಿಸುವುದು ಮಹೇಶ್ವರ ಸ್ಥಳ, ಮನಕ್ಕೆ ಮಹಾಶಾಂತಿಯನ್ನ ಮೈಗೂಡಿಸುವುದು ಪ್ರಸಾದಿ ಸ್ಥಳ, ಪ್ರಾಣಕ್ಕೆ ಪರಮಾರ್ಥತೆಯನ್ನು ಪ್ರಸಾದಿಸುವುದು ಪ್ರಾಣಲಿಂಗಿ ಸ್ಥಳ, ಬುದ್ಧಿಗೆ ಶುದ್ಧಿಯನ್ನು ಸಿದ್ಧಿಸುವುದು ಶರಣಸ್ಥಳ, ಭಾವಕ್ಕೆ ನಿಬ್ಬೆರಗನ್ನು ಆತ್ಮಕ್ಕೆ ಅವಿರಳತೆಯನ್ನು ಅಳವಡಿಸುವುದು ಐಕ್ಯ ಸ್ಥಳ ಅಂತಕ್ಕಂಥದ್ದು. ಬಹಳ ಸರಳ ಸೂತ್ರ ಅಂದ್ರೆ ನಾವು ಭಾವಿಸ್ಬೇಕು. ಷಟ್ಸ್ಥಳ ಅಂದ್ರೆ ಏನು ಅಂತ ಈ ಒಂದು ಆರು ಸಾಲುಗಳನ್ನು ನಾವು ಅರಿತುಕೊಂಡ್ರೆ ಸಾಕು, ಅದು ಸಾಧನಾ ಮಾರ್ಗದ ಸಿದ್ಧಿ ಅಂತಕ್ಕಂಥದ್ದೇ ನಾವೆಲ್ಲ ಭಾವಿಸ್ಬೇಕಾಗಿರುವಂತಹದ್ದು. ಷಟ್ಸ್ಥಳವು ಮಾನವನನ್ನ ಮುಕ್ತಿ ಮಾರ್ಗಕ್ಕೆ ಒಯ್ಯುವಂತಹ ದಿವ್ಯ ಸಾಧನ. ನಿತ್ಯ ಜೀವನದಲ್ಲಿ ಷಟ್ಸ್ಥಳವು ಅನುಗೂಡುವುದು, ಅಂತೆಯೇ ಇದು ಜೀವನ ಮಾರ್ಗ ಅಂತ ಕರಿತೀವಿ. ಇದನ್ನ ಜೀವನ ಸಿದ್ಧಾಂತ ಅಂತಲೂ ಸಹ ನಾವು ಕರಿತೀವಿ. ಷಟ್ಸ್ಥಳವು ಲೌಕಿಕವಾದರೆ ಷಡ್ಭಾವ ವಿಕಾರಗಳಿಗೆ ಕಾರಣವಾಗುವುದು. ಎಷ್ಟು ಎಚ್ಚರಿಕೆಯ ಮಾತನ್ನು ಹೇಳ್ತಾರೆ ಈ ಕಡೆ. ಷಟ್ಸ್ಥಳವನ್ನ ನಾವು ಲೌಕಿಕಕ್ಕೆ ಬಳಕೆ ಮಾಡಿದ್ರೆ ಅದು ಷಡ್ಭಾವ ವಿಕಾರಕ್ಕೆ ಕಾರಣ ಆಗುತ್ತಂತೆ. ಅಧ್ಯಾತ್ಮದನುವ ಭೇದಿಸಿದರೆ ಮುಕ್ತಿಯ ನಿಲುವು ನಿಶ್ಚಯವಾಗುವುದು. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅಷ್ಟಾವರಣಗಳನ್ನು ಅಳವಡಿಸಿಕೊಳ್ಳಲು ಷಟ್ಸ್ಥಳವು ಮಾರ್ಗವಾಗಬೇಕು. ನಮ್ಮ ಸಿದ್ಧಾಂತದಲ್ಲಿ ಅಷ್ಟಾವರಣ, ಪಂಚಾಚಾರ ಮತ್ತು ಷಟ್ಸ್ಥಳಗಳು ಮಹತ್ವಪೂರ್ಣವಾಗಿದೆ ಅಂತಕ್ಕಂಥ ಮಾತನ್ನ ಉಲ್ಲೇಖ ಮಾಡ್ತಾರೆ. ಇವುಗಳಿಂದ ಸಾಧಕನಲ್ಲಿ ವೈಚಾರಿಕ ಪ್ರಜ್ಞೆ ಬೆಳೆದು, ಯಾರು ಷಟ್ಸ್ಥಲವನ್ನ, ಅಷ್ಟಾವರಣವನ್ನ, ಪಂಚಾಚಾರವನ್ನ ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ಅವರಲ್ಲಿ ಒಂದು ವೈಚಾರಿಕ ಪ್ರಜ್ಞೆ ಬೆಳೆಯುತ್ತದೆ. ಮೂಢನಂಬಿಕೆ, ಕಂದಾಚಾರಗಳು ದೂರವಾಗಿ ದೇವರಲ್ಲಿ ದೃಢನಿಷ್ಠೆ ಗಟ್ಟಿಗೊಂಡು ಆತ್ಮಬಲ ಹೆಚ್ಚುವುದು.
ದುರಾಶೆಯನ್ನು ದೂರ ಮಾಡಿ ಸಂತೃಪ್ತ ಜೀವನ ನಡೆಸುವಂತಾಗಿ ಹಲವಾರು ಜೀವನ ಮೌಲ್ಯಗಳನ್ನು ಸಾಧಿಸಿ ಸಮಸ್ಯೆಗಳಿಂದ ಮುಕ್ತನಾಗುವನು. ಅಂತೆಯೇ ಅಷ್ಟಾವರಣವು ಸಾಧಕನ ಅಂಗವಾಗಿ, ಪಂಚಾಚಾರವು ಪ್ರಾಣವಾಗಿ, ಷಟ್ಸ್ಥಲವು ಆತ್ಮವೆನಿಸಿ ಪರಮ ಧರ್ಮವೆನಿಸಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾವೆಲ್ಲ ಸ್ಮರಣೆಗೆ ತಂದುಕೊಳ್ಳಬೇಕಾಗಿರುವಂತಹದ್ದು. ಪ್ರಾರಂಭದಲ್ಲಿ ಹೇಳಿದ ಹಾಗೆ ಇವೆಲ್ಲವೂ ಸಹ ಆಚರಣೆಗೆ ಬಂದಾಗ ಮಾತ್ರ ಈ ಗೋಷ್ಠಿಯ ನಿಜವಾದಂತಹ ಸಾರ್ಥಕತೆ ಅಂತಕ್ಕಂಥ ಭಾವನೆಯನ್ನ ನಾನು ವ್ಯಕ್ತಪಡಿಸ್ತಾ, ನನಗೆ ಈ ಷಟ್ಸ್ಥಲಗಳನ್ನ, ಅಷ್ಟಾವರಣಗಳನ್ನ, ಪಂಚಾಚಾರಗಳನ್ನೆಲ್ಲ ಅಧ್ಯಯನ ಮಾಡಬೇಕಾದ್ರೆ ನನ್ನ ಕಣ್ಣಿಗೆ ನೆನಪು ಬಂದಿದ್ದು ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳು. ಅವರು ಎಲ್ಲ ಸ್ಥಳಗಳಿಗೂ ಸಹ ಅನ್ವಯವಾಗುವಂತ ರೀತಿಯಲ್ಲೇ ತಮ್ಮ ಶಿವ ಬದುಕನ್ನ ನಡೆಸ್ಕೊಂಡು ಹೋದಂಥವ್ರು. ಆಧುನಿಕ ಕವಿಯಾಗಿರುವಂತಹ ಕೆ ಶಿವಪ್ಪನವರು ಒಂದು ಮಾತನ್ನ ಹೇಳ್ತಾರೆ, ಅನುಭವದ ನೆಲೆಯಲ್ಲಿ ನಿಜವನರಿತ ಸಿದ್ಧನಿಗೆ ಕಲ್ಲು ಮಾಣಿಕ್ಯವು ಒಂದೇ ತೆರನಂತೆ ಅವನಾತ್ಮ ನಿರ್ಮಲವೋ ಮುದ್ದುರಾಮ ಅಂತಕ್ಕಂಥ ಮಾತನ್ನ. ಇದು ನಿಜವಾದಂಥ ಐಕ್ಯ ಸ್ಥಳ. ಶಿವಕುಮಾರ ಮಹಾಶಿವಯೋಗಿಗಳವರು ಹೇಗಿದ್ರು ಅಂತಂದ್ರೆ, ಅದು ಎಲ್ಲರ ಮಧ್ಯದಲ್ಲಿದ್ದು ತಾನಿಲ್ಲ ಅಂತಕ್ಕಂಥ ಭಾವನೆಯನ್ನ ಇಟ್ಕೊಂಡಂಥವ್ರು ಅವರು. ನಾವೆಲ್ಲ ಗೊತ್ತಿದೆ, ಪದ್ಮಪತ್ರದ ಮೇಲೆ ಇರ್ತಕ್ಕಂಥ ನೀರಿನ ಹನಿಯ ರೂಪದಲ್ಲಿ ಶಿವಕುಮಾರ ಮಹಾಶಿವಯೋಗಿಗಳವರು ನಮ್ಮ ನಡುವೆ ಇದ್ದಂಥವ್ರು ಅವರು. ಅವರು ಷಟ್ಸ್ಥಲದ ಮಾರ್ಗದ ಸಿದ್ಧಿಯನ್ನ ಪಡ್ಕೊಂಡವರು. ಬಹುಶಃ ನೀವು ಅವರು ಶತಮಾನವನ್ನ ಕಂಡ ನಂತರದಲ್ಲಿ ಅವರ ಶಿವಬದುಕನ್ನ ಗಮನಿಸಿ ಅದೇ ನಿಜವಾದಂಥ ಷಟ್ಸ್ಥಲ ಅಂತಕ್ಕಂಥದ್ದು, ಅದೇ ನಿಜವಾದಂಥ ಐಕ್ಯ ಸ್ಥಳ ಅಂತಕ್ಕಂಥ ನಾವೆಲ್ಲ ಭಾವನೆಯನ್ನ ಇಟ್ಕೊಳ್ಬೇಕಾಗಿರುವಂಥದ್ದು. ದೊಡ್ಡ ಗ್ರಂಥವನ್ನ ಓದುವಂತ ಅವಶ್ಯಕತೆ ಇಲ್ಲ. ಶಿವಕುಮಾರ ಮಹಾಶಿವಯೋಗಿಗಳವರ ಜೀವನ ಬದುಕನ್ನ ನಾವು ಗಮನಿಸಿದ್ರೆ ಸಾಕು, ಅದರಲ್ಲೇ ಅಷ್ಟಾವರಣಗಳನ್ನ ನಾವು ಕಾಣ್ಬೋದು, ಅವರ ಬದುಕಿನಲ್ಲೇ ಪಂಚಾಚಾರಗಳನ್ನ ನಾವು ಗಮನಿಸ್ಬೋದು, ಅವರು ಯಾವ ರೀತಿ ಷಟ್ಸ್ಥಲ ಮಾರ್ಗವನ್ನ ಅನುಸರಿಸಿದ್ರು ಅಂತಕ್ಕಂಥ ವಿಚಾರಗಳನ್ನ ನಾವೆಲ್ಲ ಗ್ರಹಿಸ್ಬೋದು. ಹಾಗಾಗಿ ಷಟ್ಸ್ಥಲ ಅಂತಂದ್ರೆ ನಮ್ಗೆ ಶಿವಕುಮಾರ ಮಹಾಶಿವಯೋಗಿಗಳವರೇ ನಮ್ಗೆ ಆದರ್ಶವಾಗಿರುವಂತಹದ್ದು ಅಂತ ಸ್ಮರಣೆಯನ್ನ ಮಾಡ್ಕೊಂತ ಇವತ್ತು ಈ ಪವಿತ್ರವಾಗಿರುವಂತಹ ಕಾರ್ಯಕ್ರಮದಲ್ಲಿ ನಮ್ಮ ಶ್ರೀಮಠದ ಹಳೆ ವಿದ್ಯಾರ್ಥಿಗಳು ಸದ್ಭಕ್ತರು ಆಗಿರ್ತಕ್ಕಂಥ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ರವರು ಸುದೀರ್ಘವಾಗಿ ಸರಣಿ ರೂಪದಲ್ಲಿ 4 ಉಪನ್ಯಾಸಗಳನ್ನ ಕೈವಲ್ಯ ಪದ್ಧತಿಯ ಅನುಗುಣವಾಗಿ ಕೊಟ್ಟಿರುವಂತವರು. ಇವತ್ತು ಕೈವಲ್ಯ ಸಾಹಿತ್ಯ ಯಾಕೆ ಬೇಕು ಅಂತಕ್ಕಂಥ ಒಂದು ಪ್ರಶ್ನೆ ಬಂತು. ಆ ಪ್ರಶ್ನೆ ಯಾರಿಗೆ ಬಂತು ಅಂದ್ರೆ, ಒಬ್ಬ ಗುರುಗಳು ಒಂದು ನದಿಯ ದಡದಲ್ಲಿ ವಾಯುವಿಹಾರವನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ತಮ್ಮ ಆತ್ಮೀಯ ಶಿಷ್ಯನ ಆಗಮನ ಆಗುತ್ತೆ. ಅವನಲ್ಲಿ ಅನೇಕ ಸಂಶಯಗಳು ಆಗಿಂದಾಗೆ ಬರ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ಶಿಷ್ಯನಿಗೂ ಒಂದು ಸಂಶಯ ಬಂತು. ಗುರುಗಳನ್ನ ಪ್ರಶ್ನೆ ಮಾಡ್ತಾರೆ, ಗುರುಗಳೇ, ನಾವು ಈ ತತ್ವ ಪದಗಳನ್ನ, ಕೈವಲ್ಯ ಸಾಹಿತ್ಯವನ್ನ ಯಾಕೆ ನಮ್ಮ ಅರ್ಥಕೊಳ್ಬೇಕು, ಅವು ನಮ್ಮ ಜೀವನಕ್ಕೆ ಯಾಕೆ ಅವಶ್ಯಕತೆ ಇದೆ ಅಂತಕ್ಕಂಥ ಮಾತನ್ನ ಕೇಳ್ತಾರೆ.
ಆಗ ಗುರುಗಳು ಅದನ್ನ ಪ್ರಾಯೋಗಿಕವಾಗಿ ಅದನ್ನ ತೋರಿಸ್ತಾರೆ. ಒಂದು ಕಲ್ಲನ್ನ ಕೈಯಲ್ಲಿ ಇಟ್ಕೊಂತಾರೆ. ಅವ್ರು ಹೇಳ್ತಾರೆ, ಈ ಕಲ್ಲು ನೀರಿನಲ್ಲಿ ಮುಳುಗುತ್ತೋ ಇಲ್ವೋ ಅಂತ. ಸಹಜವಾಗಿ ಗೊತ್ತಿರುವಂತ ವಿಚಾರ, ಗುರುಗಳೇ ಅದು ನೀರ್ಗೆ ಹಾಕಿದಾಗ ಅದು ಮುಳುಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಆ ನದಿಯ ದಡದ ಮೇಲೆ ಒಂದು ತೆಪ್ಪ ಇರುತ್ತೆ. ಗುರುಗಳು ಏನ್ ಮಾಡ್ತಾರೆ ಅಂದ್ರೆ ಆ ಕಲ್ಲನ್ನ ಆ ತೆಪ್ಪದ ಮೇಲೆ ಹಾಕಿ, ನೋಡು ಈ ಕಲ್ಲು ನೀರಿನಲ್ಲಿ ಮುಳುಗ್ಲಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಗುರುಗಳು ಆ ಗುರುಗಳ ಮಾತನ್ನ ಕೇಳಿ ಶಿಷ್ಯ, ಗುರುಗಳೇ ಕಲ್ಲು ಮುಳುಗೋಲಿಕ್ಕೆ ಅಲ್ಲಿ ಅದನ್ನ ಎಲ್ಲಿಟ್ಟಿದ್ದೀರಾ ಅಂತಂದ್ರೆ ಅದನ್ನ ನಾವೇ ನೌಕೆಯ ಮೇಲೆ ಇಟ್ಟಿದ್ದೀರಾ, ತೆಪ್ಪದ ಮೇಲೆ ಇಟ್ಟಿದ್ದೀರಾ ಅಂತ ಮಾತನ್ನ ಹೇಳ್ತಾರೆ. ಆಗ ಗುರುಗಳು ಹೇಳ್ತಾರೆ, ನೋಡಪ್ಪ, ಈ ನದಿ ಅಂತಕ್ಕಂಥದ್ದು ಒಂದು ಭವಸಾಗರ. ಇದು ಈ ಭವಸಾಗರದಲ್ಲಿ ನಾವು ಕಲ್ಲಿನ ರೂಪದಲ್ಲಿ ಇರ್ತೀವಿ. ನಾವು ನಮ್ಮಲ್ಲಿ ಯಾವಾಗ ಈ ತತ್ವ ಪದಗಳು ಇರೋದಿಲ್ವೋ ನಾವು ನೀರಿನಲ್ಲಿ ಮುಳುಗೋಗ್ಬಿಡ್ತೀವಿ. ನಾವು ಅಂದ್ರೆ ಸಾಂಸಾರಿಕ ಜಂಜಾಟದಲ್ಲಿ ಮುಳುಗ್ತೀವಿ ನಾವು. ನಮ್ಮನ್ನ ತೇಲಿಸುವಂತಹ ನಾವೆಗಳು ಯಾವುದು ಅಂದ್ರೆ ಈ ತತ್ವ ಪದಗಳು, ಕೈವಲ್ಯ ಸಾಹಿತ್ಯ ಅಂತಕ್ಕಂಥದ್ದು, ವಚನ ಸಾಹಿತ್ಯ ಅಂತಕ್ಕಂಥದ್ದು, ಅನೇಕ ದಾರ್ಶನಿಕರು ನೀಡಿದಂತಹ ಅನೇಕ ಚಿಂತನೆಗಳು ಅಂತಕ್ಕಂಥದ್ದು. ಕೈವಲ್ಯ ಸಾಹಿತ್ಯ ಯಾಕೆ ಬೇಕೆಂತಂದ್ರೆ ನಮ್ಮ ಭವಸಾಗರವನ್ನ ದಾಟಿಸುವುದಕ್ಕೋಸ್ಕರ ಕೈವಲ್ಯ ಸಾಹಿತ್ಯ ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ನಾನು ಬಹಳ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಳ್ತಕ್ಕಂಥದ್ದು ಅಂದ್ರೆ ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರಿಗೆ ಕೈವಲ್ಯ ಸಾಹಿತ್ಯ ಅಂದ್ರೆ ಒಂದು ಮಹದಾನಂದ. ಅವರು, ನಾನು ಕಳೆದ ಗೋಷ್ಠಿಯಲ್ಲೂ ಸಹ ಇದನ್ನು ಉಲ್ಲೇಖ ಮಾಡಿದ್ದೆ. ಪರಮ ಪೂಜ್ಯರು ಇಷ್ಟಲಿಂಗ ಪೂಜೆಯನ್ನು ನೆರವೇರಿಸಿ ಪ್ರಸಾದವನ್ನು ಸ್ವೀಕರಿಸುವಂತ ಸಂದರ್ಭದಲ್ಲಿ ಅವರು ರಾಗವಾಗಿ ತಾಳಬದ್ಧವಾಗಿ ಕೈವಲ್ಯ ಪದ್ಧತಿಯ ಹಾಡುಗಳನ್ನ ಆಡ್ತಾ ಇದ್ರು. ಎಷ್ಟು ಅದ್ಭುತವಾಗಿ ಆಡ್ತಾ ಇದ್ರು, ನಿಜಕ್ಕೂ ಅದು ಕೇಳೋದಕ್ಕೆ ಮಹದಾನಂದ ಆಗ್ತಾ ಇತ್ತು. ಅವರ ಬದುಕಿನಲ್ಲಿ ಈ ಷಟ್ಸ್ಥಲ ಸಿದ್ಧಿಗೆ ಒಂದು ನಾವೆಗಳಾಗಿ ಬಂದಂಥದ್ದು ಕೈವಲ್ಯ ಸಾಹಿತ್ಯ ಅಂತಲೂ ಸಹ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡ್ಕೊಳ್ತಾ ಅಂತಹ ತತ್ವ ಪದಗಳನ್ನ, ಕೈವಲ್ಯ ಸಾಹಿತ್ಯದ ಒಂದು ದರ್ಶನವನ್ನ ಮಾಡಿಸಿದಂಥವ್ರು ನಮ್ಮ ಮಠದ ಹಳೆ ವಿದ್ಯಾರ್ಥಿಯಾಗಿರ್ತಕ್ಕಂಥ ಮಲ್ಲೇಪುರಂ ಜಿ ವೆಂಕಟೇಶ್ರವರು. ನಿಜಕ್ಕೂ ಅವರು ನಮ್ಮ ಸಿದ್ಧಲಿಂಗ ಸ್ವಾಮಿಯವರು ಹೇಳ್ದಂಗೆ ಅವರು ಎಲ್ಲ ಗುರು ಪರಂಪರೆಯ ಆಶೀರ್ವಾದವನ್ನು ಪಡ್ಕೊಂಡಂಥವ್ರು. ಹಾಗಾಗಿ ಅದರ ಜೊತೆಗೆ ಸಂಸ್ಕೃತದಲ್ಲಿ ಮಠದ ವಿದ್ಯಾರ್ಥಿಯಾಗಿದ್ದಂಥವ್ರು, ವಿದ್ಯಾರ್ಥಿ ಹೇಗಿರ್ಬೇಕು ಅಂತಂದ್ರೆ ನಮ್ಮ ಪೂಜ್ಯರು ಹೇಳ್ದಂಗೆ ಮಲ್ಲೇಪುರಂ ಜಿ ವೆಂಕಟೇಶ್ವರ ಅವ್ರ ತರ ಇರಬೇಕು ಅಂತಕ್ಕಂಥದ್ದು. ಇವತ್ತು ಸಿದ್ಧಗಂಗಾ ಮಠದ ಕೀರ್ತಿಯನ್ನ ನೀವು ಆಸ್ತಿಯನ್ನ ಸಂಪಾದನೆ ಮಾಡಿದಾಗ ಅಥವಾ ದೊಡ್ಡ ದೊಡ್ಡ ಉದ್ಯೋಗವನ್ನ ಸಂಪಾದನೆ ಮಾಡಿದಾಗ, ನೀವು ಶ್ರೀಮಂತರಾದಾಗ ಮಠಕ್ಕೆ ಕೀರ್ತಿ ಬರುವುದಿಲ್ಲ. ಯಾವ ವಿದ್ಯಾರ್ಥಿ ಜ್ಞಾನ ಸಂಪತ್ತನ್ನ ಹೊಂದಿ ಆ ಜ್ಞಾನ ಸಂಪತ್ತನ್ನ, ವಿಚಾರಧಾರೆಗಳನ್ನ ನಾಲ್ಕು ಜನರಿಗೆ ಉಣಬಡಿಸುವಂತ ಕೆಲಸವನ್ನ ಮಾಡಿದಾಗ ಅದು ನಿಜಕ್ಕೂ ಮಠಕ್ಕೆ ಕೀರ್ತಿ ತರುವಂತಹ ಕೆಲಸ ಅಂತಕ್ಕಂಥ ಭಾವನೆಯನ್ನ ನಾವು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಅಂತಹ ಕೈಂಕರ್ಯವನ್ನ ನಮ್ಮ ಹಳೆ ವಿದ್ಯಾರ್ಥಿಯಾಗಿರ್ತಕ್ಕಂಥ ಮಲ್ಲೇಪುರಂ ಜಿ ವೆಂಕಟೇಶ್ ಅವರು ನಿರಂತರವಾಗಿ ಮಾಡ್ಕೊಂಡು ಬಂದು ಮಠವನ್ನ ಸ್ಮರಣೆ ಮಾಡಿಕೊಂಡು, ಗುರು ಪರಂಪರೆಯನ್ನ ಸ್ಮರಣೆ ಮಾಡ್ಕೊಂತ ಮಠದ ಕೀರ್ತಿಯನ್ನ ತನಗೆ ಕೈಲಾದಷ್ಟು ಹೆಚ್ಚಿಸುವಂತ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಗುರು ಪರಂಪರೆಯ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ ಅಂತಕ್ಕಂಥ ಆಶಯವನ್ನ ವ್ಯಕ್ತಪಡಿಸ್ತಾ ನನ್ನೆರಡು ಮಾತುಗಳನ್ನ ನನ್ನ ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಮರ್ಪಿಸಿ ಮತ್ತೊಮ್ಮೆ ನೆರೆದಿರತಕ್ಕಂಥ ಎಲ್ಲ ಪೂಜ್ಯರಾದಿಯಾಗಿ ಎಲ್ಲ ಶರಣ ಬಂಧುಗಳಿಗೆ ಮತ್ತೆ ಮಕ್ಕಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು.